ಸರ್, ಈ ಭಾಗದಲ್ಲಿ ತುಂಬಾ ಸಮಸ್ಯೆ ಅಂದ್ರೆ ತುಂಬಾ ಸಮಸ್ಯೆ ಇದೆ.
ಇವಾಗ ನಾವು ಇಲ್ಲಿರೋ ರೈತರು ಏನಾದ್ರು ಸುಳ್ಳು ಹೇಳಿದ್ದೆ ಆದ್ರೆ ಬನ್ನಿ, ಈಗ ಹೋಗ್ಬೇಕಾದ್ರೆ ಇದೇ ರಸ್ತೆಯಲ್ಲಿ ಹುಲಿ ಹೆಜ್ಜೆ ತೋರಿಸ್ತೀವಿ, ಹುಲಿ ಹೆಜ್ಜೆ ತೋರಿಸ್ತೀವಿ.
ಬರಬೇಕಾ ಜಾಗದಲ್ಲಿ ಅದಲ್ಲ.
ಸುಳ್ಳು ಹೇಳಿಲ್ಲ ಇಲ್ಲಿ.
ಡಿಕ್ಲೇರ್ ಆಕ್ಷನ್ ಆಗಿದೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ನಾವು ಇಲ್ಲಿಂದ ಬಿಟ್ಟು ಎಲ್ಲೂ ಬೇರೆ ಕಡೆ ಕದಲಕ್ ಆಗಲ್ಲ ಸರ್. ಎಲ್ಲ ವಾಸ, ನಮ್ಮ ವ್ಯವಸಾಯ ಪ್ರತಿಯೊಂದು ಇಲ್ಲೇನೆ ನಾವು ಕಳ್ಕೊಂಡು ಹೋಗ್ಬೇಕಾಗಿದೆ. ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಈಗ ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ಹುಲಿ ನಮ್ಗೆ ಲಗ್ಗೆ ಇಟ್ಟು ನಮ್ ಜಮೀನುಗಳಿಗೆ ಜೊತೆಗೆ ನಮ್ಮ ಎಲ್ಲಾ ತೊಂದರೆಗಳನ್ನು ಮಾಡ್ತಾ ಇದೆ ಈಗ.
ಕೇಳಬೇಕಾಯ್ತು, ನೀವು ಇದು ಹೊಡೆದಾಕ್ಬಿಟ್ರೆ ನೀವು ನಮ್ಗೆ ಮಾಡ್ಕೊಡ್ಬೇಕು ಅಂತ.
ಏ ನೋಡಪ್ಪ, ದಿಢೀರ್ ಗೊತ್ತಾದ ತಕ್ಷಣ ನಮ್ ಸಾಹೇಬ್ರು ಫಂಕ್ಷನ್ ಬಿಟ್ಟು ಹೋಗ್ ಬೈತಾರೆ ಅಂತ ಏನ್ ಕೇಳ್ಕೊಂಡ್ಬಿಡಿ.
ಇರ್ಲಿ ಸರ್, ಎಲ್ಲಿ ಕರಿತಾ ಇದ್ರಿ?
ಬರಕ್ಕಾಯ್ತಾ ಇಲ್ಲ. ಯಾವ ರೀತಿ ವ್ಯವಸಾಯ ಮಾಡೋ, ವ್ಯವಸಾಯ ಇಲ್ಲ ಅಂತಂದ್ರೆ ಜೀವನದಲ್ಲಿ ಬದುಕೋದಕ್ಕೆ ಸರ್ ನಮ್ಗೆ. ಅದು ಬಿಟ್ರೆ ಬೇರೆ ಹತ್ರ ಅಕ್ಕಪಕ್ಕದ ಏನ್ ಕೂಲಿ ಗಿಲು ಸಿಗಲ್ಲ, ಬೇರೆ ಹತ್ರ ಹೋದ್ರೆ ಬೆಂಗಳೂರಿಗೆ ಹೋಗ್ಬೇಕು. ದಯಮಾಡಿ ಪ್ರಾಬ್ಲಮ್ ಸಮಸ್ಯೆ ಅಂದ್ರೆ ದು- ತುಂಬಾ ತುಂಬಾ ಸಮಸ್ಯೆ, ಜೀವನ ಮಾಡಕ್ಕೆ ತೊಂದರೆ ಆಗಿದೆ ನೋಡಿ. ರೈತ ಬೆಳಿಗ್ಗೆ ಎದ್ದು ಮನೆಗೆ ಹೋಯ್ತಾನೆ ಅಂತ ಗ್ಯಾರಂಟಿ ಇಲ್ಲ. ಈ ರೀತಿಯಲ್ಲಿ ಯಾವ ರೀತಿ ಬದುಕಬೇಕು ನಾವು? ಈ ರೈತರ ದೀರ್ಘಾವಧಿ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ತೀವಿ?
ಒಂದು ಮುಸ್ಲಿಮ್ಸ್ ಹುಡುಗ ಬೆಂಗೆ ನಮ್ಮ ಚೆನ್ಮಣ್ಣಳ್ಳಿಲಿ ಆ ಹುಡುಗನ ಮುಖಾಂತರ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ರು. ಇನ್ನೊಂದು ಎತ್ತಲ್ಲ, ಗೊತ್ತಾಯ್ತಾ ಸರ್? ನಾವು ಇಲ್ಲಿ ದುಡ್ಡು ಕೊಟ್ಬಿಟ್ಟು ತಗೊಂಡು ಹೆಂಗೆ ಹೊಡ್ಕೊಂಡು ನಾವು ಕಾಲ ಕಲಿತೇವೆ. ಈ ಭಾಗದವ್ರು ಮಾತ್ರ ಭಾರಿ ಹಿಂಸೆ ಸರ್. ನೀವ್ ಏನಾದ್ರು ಮಾಡ್ಕೊಳ್ಳಿ. ನಾವು ನೀವು
ಇದೇ ಹುಲಿನ ನಾವು ಸಾಯಿಸಿದ್ರೆ ಬಿಡ್ತೀರಾ?
ಹಾ.
ನಾವು ಸಾಯಿಸಿದ್ರೆ ಬಿಡ್ತೀರಾ?
ಇಷ್ಟೊತ್ತಿಗೆ ನಾ ಎತ್ತಾಕ್ ಹೋಗೋರು ಜೈಲ್ಗೆ.
ಉಪೇಂದ್ರಣ್ಣ ಅವರು ಬಹಳಷ್ಟು ಏನು ಈ ಕಡೆ ಭಾಗದಲ್ಲಿ ಆ, ಇದ್ರು. ನನಗೂ ಕೂಡ ನಾನು ನಿಜವಾಗ್ಲೂ ಗೊತ್ತಿರಲಿಲ್ಲ. ಈ ಊರೊಳಗಡೆ ನಾವು ಮೇನ್ ರೋಡಲ್ಲಿ ಬೆಣಗೆರೆ, ಆ, ನಮ್ಮ ಚನ್ಗೊಂಡಿ, ಏ, ಇಲ್ಲಿ ಚನ್ಗೋಡ್ನಹಳ್ಳಿ, ಈ ಕಡೆ ಎಡೆಯಾಲ ಭಾಗದಲ್ಲಿ ನಾವು ಓಡಾಡ್ತಾ ಇದ್ವಿ, ಮೇನ್ ರೋಡಲ್ಲಿ ಓಡಾಡ್ತಿದ್ದು. ಈ ಒಳಗಡೆ ನಾನು ಯಾವತ್ತೂ ಕೂಡ ಬಂದಿರ್ಲಿಲ್ಲ. ಜಮೀನುಗಳು ಇಲ್ಲಿ ಬರ್ತದೆ ಅಂತ ಕೂಡ ನಾನು ನೋಡಿರ್ಲಿಲ್ಲ. ಬಹಳ ಬುತ್ತಿ ಬೆಳೆದೈತೆ. ಆ, ಎಲ್ಲೂ ಕೂಡ ಕ್ಯಾಪ್ಚರ್ಡ್ ನಾನು ನೋಡಿರ್ಲಿಲ್ಲ. ಯಾಕಂದ್ರೆ ಬಡಗ್ಲುಪುರದಲ್ಲೂ ಕೂಡ ಮೊನ್ನೆ ಒಂದು ಇನ್ಸಿಡೆಂಟ್.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.